ನಿರಗುಡಿ ಬಿಗವಾನದ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ಪವಾಡಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಒಂದು ಪವಾಡವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅಪ್ಪಾಜಿಯವರ ಭಕ್ತನ ಮಗಳ ಮದುವೆ ಇರ್ತದ. ಅವಾಗ ಆ ಭಕ್ತ ಅಪ್ಪಾಜಿಯವರ ಹತ್ರ ಬಂದು, ತಂದೆ ನನ್ನ ಮಗಳ ಮದುವೆ ಅದ, ನೀನು ನನ್ನ ಮಗಳ ಮದುವೆಗೆ ಬರಬೇಕು ಅಂತ ಆ ಭಕ್ತ ಅಪ್ಪಾಜಿಯವ್ರಿಗೆ ಕೇಳಿದಾಗ ಅಪ್ಪಾಜಿಯವ್ರು ಹೇಳ್ತಾರೆ, ಆಯ್ತಪ್ಪ ನಾನು ಬರ್ತೀನಿ, ಒಟ್ಟು ನಾ ಬರ್ತೀನಿ ಹೋಗತ್ತೇಳಿ ಆ ಭಕ್ತ ಕಳಿಸ್ತಾರೆ. ಆವಾಗ ಮರುದಿನ ಮದುವೆ ನಡೀತದ. ಆ ಭಕ್ತ ಅಪ್ಪಾಜಿಯವರು ಬರ್ತೀನಂತ ಹೇಳಿದಾರ, ಬರ್ತಾರೆ ಬರ್ತಾರತ್ತೆ ಅಪ್ಪಾಜಿಯವರು ದಾರಿ ಕಾಯ್ಕೊತ ಆ ಭಕ್ತ ಇರ್ತಾನ. ಎಲ್ಲ ಜನ ಬರ್ತಾರ, ಮದುವೆಗೆ ಬರ್ತಾರ, ಸಾಕಷ್ಟು ಜನ ಬಂದು ಮದುವೆಗೆ ಬರ್ತಾರ ಆ ಭಕ್ತನ ಮದುವೆಗೆ. ಅವಾಗ ಇವನಿಗೇನು ಚಿಂತೆ ಹತ್ತಂದ್ರೆ, ಅಪ್ಪಾಜಿಯವರು ನನ್ನ ಮಗಳ ಮದುವೆಗೆ ಬರ್ತೀನಂತ ಹೇಳಿದ್ರೆ ಇನ್ನೂ ಯಾಕೆ ಬರ್ತೀರಿ, ಬಂದಿಲ್ಲ ಅಂತೇಳಿ ಆ ದಾರಿ ಕಾಯ್ಕೊತ ಕೂತಿರ್ತಾನ ಆ ಭಕ್ತ. ಅವಾಗ ಸರ್ಪ ರೂಪದಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರು ಬರ್ತಾರ. ಸರ್ಪವನ್ನು ನೋಡಿದ ಎಲ್ಲ ಜನಗಳು, ಏ ಹಾವು ಬತ್ತು ಹಾವು ಬತ್ತು, ಹೊಡ್ರಿ ಹೊಡ್ರಿ ಅಂತೇಳಿ ಕಟ್ಟಿಗೆ ಅದಿದು ತಗೊಳಕ್ಕೆ ಶುರು ಮಾಡ್ತಾರ. ಅವಾಗ ಸರ್ಪ ಅಲ್ಲೇ ಮಾಯ ಆಗ್ತದ. ಆ ಭಕ್ತ ಅಪ್ಪಾಜಿಯವರ ಹಾದಿ ಕಾಯ್ತಾನ, ಅಪ್ಪಾಜಿಯವ್ರು ಬರ್ತೀನಂತೇಳಿ ಯಾಕೆ ಬರಲಿಲ್ಲ ಅಂತೇಳಿ ಮರುದಿವ್ಸ ಏನು ಮಾಡ್ತಾನಪ್ಪ ಅಂದ್ರೆ ಆ ಭಕ್ತ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ಹತ್ರ ಹೋಗ್ತಾನ. ಯಾಕ್ರಪ್ಪ ತಂದೆ ನೀವು ಬರ್ತೀನಂತೇಳಿ ಯಾಕೆ ಬರಲಿಲ್ಲ, ನಾನು ಭಾಳ ಹಾದಿ ನೋಡ್ದೆ ಅಂತೇಳಿ ಅಪ್ಪಾಜಿಯವ್ರಿಗೆ ಹೇಳಿದಾಗ ಆಗ ಅಪ್ಪಾಜಿಯವ್ರು ಹೇಳ್ತಾರೆ ಏನಂದ್ರೆ, ನಾನು ಬಂದಿದ್ದಲ್ಲೋ ಅಲ್ಲೇ ಬಂದಿದ್ದಲ್ಲ, ನೀವೆಲ್ಲರೂ ನಂಗೆ ಹೊಡಿತೀನಿ ಹೊಡಿತೀನಿ ಅಂದ್ರಿ, ಅವಾಗ ನಾ ಅಲ್ಲೇ ಮಾಯ ಆದ ಅಂತೇಳಿ ಹೇಳಿದಾಗ ಆ ಭಕ್ತ ಅವಾಗ ವಿಚಾರ ಮಾಡ್ತಾನ, ಎಂಥ ಶಕ್ತಿಯಪ್ಪ ನಿನ್ನಲ್ಲಿ, ಹಾವಿನ ರೂಪದಲ್ಲಿ ಸರ್ಪ ರೂಪದಲ್ಲಿ ನೀನು ಬಂದಿದೆ ಅಂದರೆ ದೊಡ್ಡ ಪವಾಡ ಪುರುಷನು ನೀನು ಅಂತೇಳಿ ಹವಾ ಮಲ್ಲಿನಾಥ್ ಮುತ್ಯವರ ಪಾದಕ್ಕೆ ಬಿದ್ದು ದರ್ಶನ ಪಡಿತಾನ. ನೋಡ್ರಿ ಎಂಥ ಪವಾಡ ಪುರುಷ ಅಂತ ನಾವು ನೋಡಬಹುದು. ಭಕ್ತನ ಮದುವೆಗೆ ಸರ್ಪ ರೂಪದಲ್ಲಿ ಹವಾ ಮಲ್ಲಿನಾಥ್ ಮುತ್ಯವರು ಹೋಗಿದ್ದಾರೆ ಅಂದರೆ ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಸಾಕ್ಷಾತ್ ಶಿವನ ರೂಪದಲ್ಲಿ ನೆಲೆಸಿರುವ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರು ಒಂದಲ್ಲ ಎರಡಲ್ಲ ಸಾವಿರಾರು ಪವಾಡ ಮಾಡಿರುವಂಥ ನಡೆದಾಡುವ ದೇವರು ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರು ಗುಲ್ಬರ್ಗ ಜಿಲ್ಲೆ ಆಳಂದ ತಾಲೂಕು ನಿರಗುಡಿ ಗ್ರಾಮದಲ್ಲಿ ನೆಲೆಸಿದ್ದಾರೆ. ನಿರಗುಡಿ ಬಿಗವಾನ ಸಾಕಷ್ಟು ಊರುಗಳಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ಮಠಗಳು ಇದ್ದಾವೆ. ನಾನು ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ಒಂದು ಭಕ್ತಿಗೀತೆ ಬರೆದಿದ್ದೆ. ಅದು ಸಾಕಷ್ಟು ವೈರಲ್ ಆಗಿದೆ, ವಿಡಿಯೋ ಓಡ್ತಾ ಇದೆ, ಜಾಸ್ತಿ ಜನಗಳು ನೋಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಆ ಹಾಡಿಗೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ತೀನಿ. ಅದು ಹಾಡು ಯಾವುದಪ್ಪ ಅಂದರೆ ಒಂದು ಎರಡು ಲೈನ್ ನಾನು ಹಾಡು ತೋರಿಸ್ತೀನಿ. ನಾನು ಬರೆದಂಥ ಅಪ್ಪಾಜಿಯವ್ರ ಮೇಲೆ ನಾನು ಬರೆದಂಥ ಹಾಡು, ಅದನ್ನು ಗಾಯನ ಮಾಡಿದವರು ಪ್ರಹ್ಲಾದ್ ಸತ್ತಿಯವರು. ನಿರಗುಡಿ ಬಿಗುವನ ಮುಕ್ತಿ ಮಂದಿರ, ನಿರಗುಡಿ ಬಿಗುವನ ಮುಕ್ತಿ ಮಂದಿರ, ನಡೆದಾಡುವ ದೇವರ ಹವಮಲ್ಲಿನಾಥರ, ನಡೆದಾಡುವ ದೇವರ ಹವಮಲ್ಲಿನಾಥರ, ದರ್ಶನ ಪಡೆದರ ನಮ್ಮ ಬಾಳು ಆಗ್ತದ ಬಂಗಾರ ಅನ್ನುವಂಥ ಹಾಡು ಸಾಕಷ್ಟು ಜನ ಕೇಳಿದರೆ ವೈರಲ್ ಕೂಡ ಆಗಿದೆ. ಹಾಗೆ ಇನ್ನೂ ಹೆಚ್ಚಿನ ಹಾಡುಗಳು ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ಮೇಲೆ ಹಾಡುಗಳನ್ನು ಹಾಡಬೇಕು ಅಂತ ನಾನು ಮಾಡಬೇಕು ಅಂತ ನಾನು ವಿಡಿಯೋದಲ್ಲಿ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ಪವಾಡಗಳು ಇನ್ನೂ ನಾನು ಹೆಚ್ಚಿನ ವಿಡಿಯೋಗಳು ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.